ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲ ನನ್ನ KPTCL ಭಾವಿ ಅಧಿಕಾರಿಗಳಿಗೆ ಈ ಒಂದು ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCLನಲ್ಲಿರುವಂಥ 2975 ಹುದ್ದೆಗಳ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಈ ಒಂದು ಹುದ್ದೆಗಳ ಪ್ರಕ್ರಿಯೆ, ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದೆ. ಈಗಾಗಲೇ ಜೆಸ್ಕಾಂ ಮತ್ತು ಸೆಸ್ಕಾಂ ಎರಡೂ ನಿಗಮ ಮಂಡಳಿಗಳು PH ಕ್ಯಾಂಡಿಡೇಟ್ಗಳಿಗೆ ಲಿಸ್ಟ್ ಆದರೂ ಬಿಡುಗಡೆ ಮಾಡಿ PH candidate ಅವರಿಗೆ ಇವತ್ತು ಇದು ಸೆಸ್ಕಾಮ್ಗೆ ಸಂಬಂಧಿಸಿದಂತೆ ಇವತ್ತು ಮೆಡಿಕಲ್ ಇದೆ. ಇನ್ನೂ ಮೂರು ನಿಗಮ ಮಂಡಳಿಗಳು ಅಥವಾ ಕಂಪನಿಗಳು ಲಿಸ್ಟ್ ಬಿಡುವುದು ಬಾಕಿ ಇದೆ ಮತ್ತು ಲಿಸ್ಟ್ ಬಿಟ್ಟ ನಂತರ ಈ ಒಂದು ಪ್ರಕ್ರಿಯೆ ಮುಂದುವರಿಯುತ್ತೆ. ಈ ಒಂದು KPTCLನಲ್ಲಿ ಜೂನಿಯರ್ ಪವರ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ 1:1 list ಯಾವಾಗ ಬಿಡಬಹುದು ಮತ್ತು ಆಗಸ್ಟ್ನಲ್ಲಿ ಬಿಡ್ತಾರಾ, ಇನ್ನು ಇಲ್ಲ ಜುಲೈನ ಎಂಡಿಗೆ ಬಿಡ್ತಾರಾ ಅಂತ ಹೇಳಿ ಭಾಳಷ್ಟು ಜನ ಕೇಳ್ತಾ ಇದ್ದರೆ. ನೋಡಿ ಸ್ನೇಹಿತರೆ, ಆಗಸ್ಟ್ನಲ್ಲಿ ಬಿಡುವ ಸಾಧ್ಯತೆ ಕಡಿಮೆ. ಆದರೂ ಆಗಸ್ಟ್ನ ಕೊನೆಯ ವಾರದಲ್ಲಿ ಏನಾದರೂ ಇವರು ಬೇಗನೆ ಈ ಒಂದು ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳಿಸಿದರೆ ಮಾತ್ರ ಈ ಒಂದು ಆಗಸ್ಟ್ ಎಂಡಿಗೆ ನಿಮ್ಮ ಒಂದು 1:1 list ಬಿಡುವ ಸಾಧ್ಯತೆ ಇದೆ. ಆದರೂ ಇದು ಒಂದು ನೇಮಕಾತಿ ಪ್ರಕ್ರಿಯೆ ಡಿಲೇ ಆದರೆ ತುಂಬ ದೂರ ಹೋಗುವ ಸಾಧ್ಯತೆ ಏನಿಲ್ಲ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಬಿಡುವ ಸಾಧ್ಯತೆ ಹೆಚ್ಚು. ಆದರೆ ಸೆಪ್ಟೆಂಬರ್ನಲ್ಲಿ ಬಿಡುವ ಸಾಧ್ಯತೆ ಹೆಚ್ಚಾಗಿದೆ. ಏಕೆಂದರೆ ಈಗಾಗಲೇ PH ಕ್ಯಾಂಡಿಡೇಟ್ಗಳ ಲಿಸ್ಟ್ ಬಿಡುಗಡೆ ಆಗ್ತಾ ಇದೆ. ಎಲ್ಲವೂ ಕೂಡ ಪ್ರಕ್ರಿಯೆ ಅಂದ್ಕೊಂಡಾಗೆ ಆಗ್ತಾ ಇದೆ. ಬೇಗ ಬೇಗ ಆದರೆ ಎಲ್ಲ ಅಭ್ಯರ್ಥಿಗಳಿಗೆ ಅನುಕೂಲ ಆಗುತ್ತೆ. ಅಭ್ಯರ್ಥಿಗಳು ಕಾದು ಕಾದು ಬಹಳಷ್ಟು ಸಮಯ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಬೇಗನೆ ಬಿಟ್ಟರೆ ಒಳ್ಳೆಯದಾಗುತ್ತೆ. ನೋಡಿ ಸ್ನೇಹಿತರೆ, ಒಂದು ಕ್ಲಾರಿಟಿ ಕೊಡ್ತೇನೆ. ಆಗಸ್ಟ್ನಲ್ಲಿ ಬಿಡುವ ಸಾಧ್ಯತೆ 20% ಇದೆ. ಏಕೆಂದರೆ ಆಗಸ್ಟ್ನಲ್ಲಿ ಬಿಡುವ ಸಾಧ್ಯತೆ 20% ಇದೆ. ಏಕೆಂದರೆ ಹೇಳ್ತೀನಿ ನೋಡಿ, ಇಲ್ಲಿ ಈಗಾಗಲೇ ಇನ್ನೂ ಮೆಡಿಕಲ್ ಲಿಸ್ಟ್ ಬಿಡ್ತಾ ಇದೆ. ಈ ಜುಲೈ ತಿಂಗಳು ಸಂಪೂರ್ಣ ಈ ಒಂದು ಮೆಡಿಕಲ್ ಲಿಸ್ಟ್ಗೆ ಬಿಡುವುದು ಮತ್ತು ಮೆಡಿಕಲ್ ನಡೆಸುವುದು ಇದೇ ಮಾತ್ರ ಆಗುತ್ತೆ. ಆಗಸ್ಟ್ನಲ್ಲಿ ಸಂಪೂರ್ಣವಾಗಿ ಲಿಸ್ಟ್ ತಯಾರಾಗುವ ಸಾಧ್ಯತೆ ಇದೆ. ಏನಾದರೂ ಇವರು KPTCLನವರು ಒಂದು ಸರ್ಕಾರಕ್ಕೆ ಬೇಗನೆ ಒಂದು ಖಾಲಿ ಸ್ಥಾನಗಳು ತುಂಬಬೇಕು ಅಂತ ಅಂದ್ಕೊಂಡಿದ್ರೆ ಬೇಗ ಬೇಗ ಮಾಡಿ ಆಗಸ್ಟ್ ಕೊನೆಯ ವಾರದಲ್ಲಿ ಬಿಡುವ ಸಾಧ್ಯತೆ ಇದೆ. ಆದರೆ ಹೆಚ್ಚು ಇಲ್ಲ, ಕಡಿಮೆ ಇದೆ, ಬಿಡುವ ಸಾಧ್ಯತೆ ಕಡಿಮೆ ಇದೆ. ಸೆಪ್ಟೆಂಬರ್ನಲ್ಲಿ ಬಿಡುವ ಸಾಧ್ಯತೆ ಖಚಿತ. ಆಗಸ್ಟ್ ಮಿಸ್ ಆದರೆ ಸೆಪ್ಟೆಂಬರ್ನಲ್ಲಿ ಖಂಡಿತ ಬಿಟ್ಟೇ ಬಿಡ್ತಾರೆ. ಹಾಗಾಗಿ ಲಿಸ್ಟ್ ಬಿಟ್ಟ ನಂತರ ಕೆಲವೇ ದಿನಗಳಲ್ಲಿ, ಕೆಲವೇ ವಾರಗಳಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ನಡೆಸುತ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಲಿಸ್ಟ್ಗೋಸ್ಕರ ಕಾಯ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಭಾಳಷ್ಟು ಜನ ಕೇಳ್ತಾ ಇದ್ರಿ, ಲಿಸ್ಟ್ ಯಾವಾಗ, ಲಿಸ್ಟ್ ಯಾವಾಗ ಅಂತೇಳಿ. ಸೆಪ್ಟೆಂಬರ್ನಲ್ಲಿ ಖಚಿತ ಆಗಿದೆ, ಯಾವುದೇ ಅನುಮಾನ ಬೇಡ. ಆಗಸ್ಟ್ನಲ್ಲಿ ಬಿಡುವ ಸಾಧ್ಯತೆ ಕಡಿಮೆ, ಬಿಟ್ಟರು ಬಿಡಬಹುದು, ಹೇಳೋಕ್ಕಾಗುವುದಿಲ್ಲ. ಏಕೆಂದರೆ ನೇಮಕಾತಿ ಪ್ರಕ್ರಿಯೆ ಗಡುವು ಬೇಗ ಬೇಗ ಆದರೆ ಸ್ವಲ್ಪ ಬೇಗನೆ ಬಿಡುವ ಸಾಧ್ಯತೆ ಇರುತ್ತೆ. ಇವರು ಡಿಲೇ ಮಾಡ್ತಾ ಹೋದರೆ ಸೆಪ್ಟೆಂಬರ್ ದಾಟಿ ಕೂಡ ಹೋಗುತ್ತೆ. ಈಗಾಗಲೇ ತುಂಬ ಲೇಟಾಗಿದೆ, ಸುಮಾರು 7ರಿಂದ 8-9 ತಿಂಗಳು ಆಗ್ತಾ ಬಂತು. ಇನ್ನೂ ಕೂಡ ನೇಮಕಾತಿ ಪ್ರಕ್ರಿಯೆ ಮುಗಿಸಿಲ್ಲ. ಇದಕ್ಕೆ ಮಾತ್ರ CET ಕೂಡ ಇಲ್ಲ. CET ಇದ್ದರೆ ಇನ್ನೂ ಎಷ್ಟು ದಿನ ತೆಗೆದುಕೊಂಡು ಹೋಗ್ತಿದ್ರು ಅವರಿಗೆ ಗೊತ್ತು. ಹೀಗಾಗಿ ಯಾವುದೇ CET ಇಲ್ಲ, ನೇರ ನೇಮಕಾತಿ ಇರುವುದರಿಂದ ಬೇಗನೆ ಈ ಒಂದು ಪ್ರಕ್ರಿಯೆ ಮುಗಿಸಿ ನೇಮಕಾತಿ ಆದೇಶ ಕೊಡಬೇಕೆಂದು KPTCL ಅಧಿಕಾರಿಗಳಿಗೆ ಕೇಳಬೇಕು. ಹೀಗಾಗಿ ಎಲ್ಲರೂ ಕೂಡ ನಿಮ್ಮ ಒಂದು ಫಿಸಿಕಲ್ ಪಾಸ್ ಆಗಿದ್ದರೆ ನಿಮ್ಮ ಒಂದು ಆರಾಮದಾಯಕವಾದಂತಹ ಜೀವನವನ್ನು ನಡೆಸಿ. ಯಾರೂ ಕೂಡ ಭಾಳಷ್ಟು ಟೆನ್ಷನ್ ಮಾಡ್ಕೋಬೇಡಿ. ಬಿಟ್ಟೇ ಬಿಡ್ತಾರೆ, ಒಂದಲ್ಲ ಒಂದು ದಿನ ಈ ಒಂದು ಲಿಸ್ಟ್ ಬಿಟ್ಟೇ ಬಿಡ್ತಾರೆ. ಯಾರಿಗೂ ಕೂಡ ಅನುಮಾನ ಬೇಡ. ಆಗಸ್ಟ್ನಲ್ಲಿ ಬಿಡುವ ಸಾಧ್ಯತೆ ಕಡಿಮೆ. ಹಾಗಾಗಿ ಎಲ್ಲರೂ ಕೂಡ ಸೆಪ್ಟೆಂಬರ್ನಲ್ಲಿ ಬಿಡುತ್ತೆ ಅಂತ ಫಿಕ್ಸ್ ಆಗಿ, ಸೆಪ್ಟೆಂಬರ್ನಲ್ಲಿ ನಡೀತೆ ಅಂತ ಫಿಕ್ಸ್ ಆದರೆ ಆಗಸ್ಟ್ನಲ್ಲಿ ಬಿಟ್ಟರೆ ಖುಷಿಯಾಗುತ್ತೆ. ಹೀಗಾಗಿ ನೀವು ಲಿಸ್ಟ್ ಯಾವಾಗಲೇ ಬರಲಿ, ನೀವು ನಿಮ್ಮ ಲಿಸ್ಟ್ ಕುಂತೇ ಕುಂದಿರುತ್ತೆ ಅಂಥೇಳಿ ಕಾನ್ಫಿಡೆನ್ಸ್ನಿಂದ ಇರಿ. ಮತ್ತು ಈಗಾಗಲೇ ಹೇಳ್ದಂಗೆ ನಾನು ಹಲವಾರು ವೀಡಿಯೋಗಳಲ್ಲಿ ಹೇಳಿದ್ದೇನೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ತುಂಬ ಇಂಪಾರ್ಟೆಂಟ್, ಯಾರೂ ಕೂಡ ಕೇರ್ಲೆಸ್ ಮಾಡಬಾರ್ದು. ಡಾಕ್ಯುಮೆಂಟ್ಸ್ ನೀವೆಲ್ಲ ಸೆಲೆಕ್ಟ್ ಆಗಿರ್ತೀರಿ, ಡಾಕ್ಯುಮೆಂಟ್ಸ್ ಚಿಕ್ಕ ಮಿಸ್ಟೇಕ್ ಆದರೂ ಕೂಡ ಹೊರಗೆ ಹಾಕುವ ಸಾಧ್ಯತೆ ಭಾಳ ಇರುತ್ತೆ. ಹಾಗಾಗಿ ಡಾಕ್ಯುಮೆಂಟ್ಸ್ ಸರಿಯಾಗಿದೆ ಬಿಡು, ನಂದೇನು ಏನೂ ತಪ್ಪಾಗಲ್ಲ ಬಿಡು, ನಾನು ಸೆಲೆಕ್ಟ್ ಆಗ್ತೀನಿ ಬಿಡು ಅಂತೇಳಿ ಕೇರ್ಲೆಸ್ ಮನೋಭಾವ ಇಟ್ಕೊಳ್ಳಬೇಡಿ. ಸಂಪೂರ್ಣವಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರ್ ಮಾಡ್ತಾ ಇರಿ. ಇದು ಆಗಿತ್ತು ಸ್ನೇಹಿತರೆ, ಇವತ್ತಿನ ಒಂದು KPTCL date update ಆಗಿತ್ತು. ಎಲ್ರಿಗೂ ಇಷ್ಟ ಆದರೆ ನಮ್ಮ ಚಾನಲನ್ನು ಫಾಲೋ ಆಗಿರಿ ಅಂತ ಹೇಳ್ತೀನಿ. ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂಥ ಅಪ್ಡೇಟ್ ವೀಡಿಯೋಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಂಥ ಅಪ್ಡೇಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಫಾಲೋ ಆಗಿರಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.